ಕೇಳ್ರಿ, ಜಗತ್ತಿನೊಳಗ ಈ ಈಶ್ವರ ಏನು ಸೃಷ್ಟಿ ಮಾಡ್ಯಾನಲ್ಲ, ಈ ಜಗತ್ತಿನೊಳಗ ದುಃಖ ಎಂಬುದು ಇಲ್ಲ, ಇಲ್ಲ, ದುಃಖ ಇಲ್ಲ. ನಾವು ಮನಿ, ಈ ಮನಿನೇ ನಮ್ಮ ದುಃಖಕ್ಕೆ ಕಾರಣ ಆಗ್ಯದ ಅಂತ ನಾವು ತಿಳ್ಕೊಂಡಿವಿ. ಮನಿ ನಮ್ಮ ದುಃಖಕ್ಕೆ ಕಾರಣ ಆಗಿಲ್ಲ. ಈ ಮನಿ ಸಲುವಾಗಿನ ನಮಗೆ ಜಗಳ ಹತ್ಯಾದ್ರಿ ಅಂತ ನಾವು ಅಂತೀವಿ. ಮನಿ ಸಲುವಾಗಿ ನಮಗೆ ಜಗಳ ಹತ್ತಿಲ್ಲ. ಈ ಹೊಲದ ಸಲುವಾಗಿನೇ ನಮ್ಮ ಜೀವನ ಹೋಗ್ಯದ ಅಂತ ಹೇಳ್ತೀವಿ. ಆ ಹೊಲದ ಸಲುವಾಗಿ ನಮ್ಮ ಜೀವನ ಹೋಗಿಲ್ಲ ಹಾಳಾಗಿ. ಹೊಲ ಮನಿ ಸಲುವಾಗಿ, ಇವರ ಸಲುವಾಗಿನೇ ನಮ್ಮ ಜೀವನ ಹಾಳಾಗ್ಯದ ಅಂತ ಹೇಳಿವಿ. ಯಾರು ಯಾರಿಗೂ ಕಾರಣ ಅಲ್ಲ. ಹೊಲನೂ ಕಾರಣ ಅಲ್ಲ, ಮನೇನೂ ಕಾರಣ ಅಲ್ಲ. ನಮ್ಮ ದುಃಖಕ್ಕೆ ಏನು ಕಾರಣ ಅಂತಂದ್ರೆ ನಮ್ಮ ಆಸೆ, ನಮ್ಮ ಮನಸ್ಸಿನೊಳಗಿರುವಂಥ ಆಸೆ ಕಾರಣ ಆಗ್ತದ, ಮಮಕಾರ ಕಾರಣ ಆಗ್ತದ. ಮನಿ ಏನು ಮಾಡ್ಯದ ಪಾಪ, ಮನಿ ಏನು ಮಾಡ್ಯದ ಪಾಪ, ಕಲ್ಲ ಮಣ್ಣಿನ ಮಣಿ ಏನು ಮಾಡ್ಯದ, ಮಣ್ಣಿನ ಹೊಲ ಏನು ಮಾಡ್ಯದ, ಅದೇನು ದುಃಖ ಕೊಟ್ಟದೋ, ನಮಗ್ ಬೈದದೋ ಬಡ್ದದೋ, ಏನು ಮಾಡಿಲ್ಲ. ಅದರ ಮೇಲೆ ನಾವು ಮಮಕಾರ ಮೋಹ ಆಸೆಯನ್ನಿಟ್ಟುಕೊಂಡು ಬೇಕು ಬೇಕು ಬೇಕೆಂಬ ಆಸೆಯ ಬೆನ್ನ ಹತ್ತಿ ಇವತ್ತು ನಾವು ದುಃಖಿ ಆಗಾಕತ್ತೀವಿ. ಸುಖ ಯಾವುದಂತಂದ್ರ ಎಲ್ಲ ಬಿಡೋದು ಸುಖ, ಎಲ್ಲವನ್ನ ತ್ಯಾಗ ಮಾಡೋದು, ನಿರ್ಮೋಹದಿಂದಿರುವುದು. ಈ ಜಗತ್ತು ಭಗವಂತನ ಸೃಷ್ಟಿ. ನಾವು ಈ ಜಗತ್ತಿಗೆ ಅತಿಥಿಗಳಾಗಿ ಬಂದಿದ್ದೀವಿ. ಕೆಲವೊಂದಿಷ್ಟು ವರ್ಷ ಇರ್ತೀವಿ. ನಾವೇನು ಆಯ್ಕೆ ಮಾಡ್ಕೊಂಡು ಇಲ್ಲೇ ಹುಟ್ಟಬೇಕು, ಇವ್ರ ಮನೆತನದಲ್ಲೇ ಹುಟ್ಟಬೇಕು, ಇಷ್ಟೇ ಬುದ್ಧಿವಂತನಾಗಬೇಕು, ಗಂಡಾಗಬೇಕು, ಹೆಣ್ಣಾಗಬೇಕು, ಹೆಣ್ಣಾಗಿ ಹುಟ್ಟಬೇಕಂತ ನಮ್ಮ ಆಯ್ಕೆ ಇಲ್ಲ. ಅದು ಭಗವಂತ ನಮ್ಮನ್ನ ಇಲ್ಲಿ ಹುಟ್ಟಿಸಿ ಕಳಿಸ್ಯಾನ. ಅವ ಹೆಂಗ ಕಳಿಸ್ಯಾನ, ಎಲ್ಲಿ ಕಳಿಸ್ಯಾನ ಅಲ್ಲಿ ಇರೋದು, ಹೆಂಗ ಇಡ್ತಾನ ಹಂಗ ಇರೋದು, ಯಾವಾಗ ಕರಿತಾನ ಅವಾಗ ಹೋಗೋದು. ಈ ಸತ್ಯವನ್ನು ನಾವು ತಿಳ್ಕೊಳ್ಬೇಕಾಗ್ಯದ. ಆದ್ರೆ ಮನುಷ್ಯ ಎಲ್ಲ ನಂದು, ನನಗೆ ಸಾವಿಲ್ಲ, ನಾನು ಗಳಿಸ್ತೀನಿ, ನಾನು ಪಡಿತೀನಿ, ನಾನು ದೊಡ್ಡವನಾಗಬೇಕು, ನಾ ಎಲ್ಲ ಜಗತ್ತಿನ ಎಲ್ಲ ಸುಖ ಸಂಪತ್ತನ್ನು ಅನುಭವಿಸ್ಬೇಕೆಂಬ ದುರಾಸೆಕ್ಕೆ ಈಡಾಗಿ ದುಃಖಕ್ಕೆ ಈಡಾಗಕತ್ತಾನ. ನಮ್ಮ ದುಃಖಕ್ಕ ದುರಾಸೆಯೇ ಕಾರಣ, ಮಮಕಾರವೇ ಕಾರಣ. ಇದು ನಮ್ಮದಲ್ಲ, ಈ ಜಗತ್ತು ನಮ್ಮದಲ್ಲ, ಇದು ಭಗವಂತನದು. ನಾವು ನೀವು ಒಂದಿಷ್ಟು ದಿನ ಅದೀವಿ, ಭಾಳ ಜಲ್ದಿ ಬಿಟ್ಟು ಹೋಗಿಬಿಡ್ತೀವಿ, ಭಾಳ ಜಲ್ದಿ ಬಿಟ್ಟು ಹೋಗಿಬಿಡ್ತೀವಿ. ಅದಕ್ಕ ಈ ಜಗತ್ತು ದುಃಖಕ್ಕೆ ಕಾರಣ ಅಲ್ಲ, ನಮ್ಮ ಮಮಕಾರ, ನಾನು ನನ್ನ ಎನ್ನುವುದೇ ದುಃಖಕ್ಕೆ ಕಾರಣ. ಒಬ್ಬ ಮನುಷ್ಯ ಒಂದು 40 ವರ್ಷ ದುಡಿದು ಗಳಿಸಿದ್ದಂತ, ಭಾಳ ಹಗಲಿ ರಾತ್ರಿ ಹೆಂಗ ದುಡಿತಿದ್ನಂತಂದ್ರೆ, ಹೆಂಗ ನಮ್ಮ ಗಡಿಯಾರ ಹೆಂಗ ಕ್ಷಣ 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 ಹೆಂಗ ನಿಲ್ಲಲಾರ್ದಂಗ ದುಡಿತದೋ ನಡೀತದೋ ಹಂಗ ಅಷ್ಟು ಕಷ್ಟಪಟ್ಟು ಗಳಿಸಿದ್ದಂತ. ಸಿಟಿಯೊಳಗ ಒಂದು 2-3 ಅಂತಸ್ತಿನ ಮನಿ ಕಟ್ಸಿದ್ದಂತ.
2-3 ಅಂತಸ್ತಿನ ಮನಿ ಕಟ್ಟಿಸಿದ್ದ, ಬಹಳ ಅದ್ಭುತವಾದ ಮನಿ ಕಟ್ಟಿಸಿದ. ಕಟ್ಟಿಸಿ ಇನ್ನೇನು ಸ್ವಲ್ಪ ದಿನದಲ್ಲಿ ಓಪನಿಂಗ್ ಮಾಡೋದಿತ್ತು. ಆ ಮನೆಗೆ ಏನೋ ಅಚಾನಕ್ಕಾಗಿ ಬೆಂಕಿ ಹತ್ತಿ ಅದೆಲ್ಲ ಸುಟ್ಟು ಹೋಗಾಕತ್ತಿತ್ತಂತ. ಬೆಂಕಿ ಹತ್ತಿ ಬಿಡ್ತಂತ. ಬಹಳ ಕಷ್ಟಪಟ್ಟು ಕಟ್ಟಿದ್ದ ಮನಿ. ಯಾರೋ ಬಂದು ಹೇಳಿದ್ರು, ನೀವು ಜೀವನ ಪರ್ಯಂತ ಕಷ್ಟಪಟ್ಟು ಗಳಿಸಿ ಕಟ್ಟಿಸಿದಂತ ಮನಿ ಇವತ್ತು ಬೆಂಕಿಗೆ ಆಹುತಿಯಾಗಿ ಸುಡಾಕತ್ತದ ಅಂತ ಹೇಳಿದ್ರಂತ. ಸಾವ್ಕಾರ ಬಂದ, ಸುಡು ಮನಿ ನೋಡಿ ಎದಿ ಎದಿ ಬಡ್ಕೊಂಡು ಅಳಾಕತ್ತಿದ. ಹೆಂಗ ಅಳಾಕತ್ತಿದ್ನಂದ್ರ, ಇನ್ನೇನು ನನ್ನ ಜೀವನ ಮುಗೀತು, ನನ್ನ ಸರ್ವಸ್ವವೇ ಮನಿ, ಕಷ್ಟಪಟ್ಟು ಗಳಿಸೀನಿ ಈ ಮನೆಯನ್ನ, ಕಷ್ಟಪಟ್ಟು ಗಳಿಸೀನಿ, ಗಳಿಸಿದ ರೊಕ್ಕದೊಳಗೆ ಇದನ್ನು ಮಾಡಾಕತ್ತೀನಿ, ಅಯ್ಯೋ ನನ್ನ ಮನಿ ನನ್ನ ಕಣ್ಣೆದುರಿಗೆ ಸುಡಾಕತ್ತದಲ್ಲ ಅಂತೇಳಿ ಎದಿ ಎದಿ ಬಡ್ಕೊಂಡು ಇನ್ನೇನು ಸಾಯ್ಬೇಕು ಆ ತರ ದುಃಖದಿಂದ ಉಳ್ಳಾಡಕತ್ತಿದ್ದ. ಅಷ್ಟರೊಳಗೆ ಒಬ್ಬ ವ್ಯಕ್ತಿ ಬಂದ. ಅಷ್ಟರೊಳಗೆ ಒಬ್ಬ ವ್ಯಕ್ತಿ ಬಂದು ಏನ್ ಹೇಳಿದಂದ್ರ, ನೀ ಅಳಬಾಡಪ್ಪ, ಯಾಕೆ ಅಳ್ತಿ, ನೀ ಅಳೋದು ಅವಶ್ಯಕತೆನೇ ಇಲ್ಲ ಅಂತ ಹೇಳಿದ. ಯಾಕೆ ಅಳಬಾರ್ದು? ನಾನು ಕಷ್ಟಪಟ್ಟು ಗಳಿಸಿದಂತ ಮನಿ ಇವತ್ತು ನನ್ನ ಕಣ್ಣೆದುರಿಗೆ ಸುಡಾಕತ್ತದ, ನಾ ಯಾಕೆ ಅಳಬಾರ್ದು ಅಂತ ಕೇಳಿದ. ಯಾಕೆ ಅಳಬಾರ್ದು ಅಂತಂದ್ರೆ, ಈ ಮನಿನ ನೀವು ಎಷ್ಟು ಒಂದು 5 ಕೋಟಿಗೆ ಗಳಿಸಿದ್ರಲ್ಲ, ಆ 5 ಕೋಟಿಯ ಮನಿಯನ್ನ 10 ಕೋಟಿಗೆ 2 ದಿನದ ಮುಂಚೆ ನಿನ್ನ ಮಗ ಇನ್ನೊಬ್ಬರಿಗೆ ಅದನ್ನ ಮಾರಿಬಿಟ್ಟಾನ, ಅದಕ್ಕೆ ನೀ ಅಳಬೇಡ ಅಂತ ಹೇಳಿದ್ರು. ಅವಾಗ ಎದೆ ಎದಿ ಬಡ್ಕೊಂಡು ಅಳ್ತಿದ್ದಂತ ಮನುಷ್ಯ ಇನ್ನೇನು ಸಾಯ್ತೇನೆ, ಎಷ್ಟು ಕಷ್ಟಪಟ್ಟು ಕಟ್ಟಿಸಿದ ಮನೆ ಸುಡಾಕತ್ತದಂತ ಸಾಯುವಂತ ಪರಿಸ್ಥಿತಿಯೊಳಗೆ ಇರುವಂತ ಮನುಷ್ಯ ಈ ಮಾತು ಕೇಳಿದ ತಕ್ಷಣ ಎದ್ದು ನಿಂತಂತ್ರಿ. ಆರಾಮ್, ಏನಾಗಿಲ್ಲ, 5 ಕೋಟಿ ಮನೆ ಸುಡ್ಲಿ ಸುಡ್ಲಿ ಅಂದ. ಮೊದ್ಲು ಅಯ್ಯೋ ನನ್ನ ಮನೆ ಅಂತೇಳಿ ಅಳಾಕತ್ತಿದ್ದ ಎದಿ ಎದಿ ಬಡ್ಕೊಂಡು, ಯಾವಾಗ 10 ಕೋಟಿಗೆ ಈ ಮನೆಯನ್ನ ಮಾರಿಬಿಟ್ಟಾನ ನಿಮ್ಮ ಮಗ ಅಂತ ಹೇಳಿದ ತಕ್ಷಣ ಬಹಳ ಖುಷಿ ಆಯ್ತು. ದುಃಖ ಒಂದು ಕ್ಷಣದೊಳಗೆ ಮಾಯ ಆಯ್ತು. ಯಾವ ವ್ಯಕ್ತಿ ಯಾವ ಸುಡುವ ಮನೆಗಾಗಿ ಎದೆ ಎದೆ ಬಡ್ಕೊಂಡು ಅಳಾಕತ್ತಿದ್ದೋ ಅದೇ ವ್ಯಕ್ತಿ ಅದೇ ಮನೆಯನ್ನು ನೋಡಿ ಇವತ್ತು ಸಮಾಧಾನದಿಂದ ಅದಾನ, ಅದು ಉರಿಯಾಕತ್ತದ. ಅವನ ದುಃಖಕ್ಕೆ ಏನು ಕಾರಣ? ಎದೆ ಎದೆ ಬಡ್ಕೊಂಡು ಅಳಾಕತ್ತಿದ್ನಲ್ಲ, ಅವನ ದುಃಖಕ್ಕೆ ಏನು ಕಾರಣ? ಆ ಮನಿ ಕಾರಣ ಏನು? ಮನೆ ಕಾರಣ ಅಲ್ಲ. ಮನೆ ಕಾರಣ ದುಃಖಕ್ಕೆ ಮನೆ ಕಾರಣ ಆಗ್ತಿತ್ತಂದ್ರ ಮೊದ್ಲು ಸುಡುವಾಗೂ ಅಳ್ತಿದ್ದ, ಈಗ ಸುಡಾಕತ್ತದ ಅಳವಲ್ಲ. ಯಾಕ ಮನಿ ಕಾರಣ ಆಗ್ಲಿಲ್ಲ? ತನ್ನ ದುಃಖಕ್ಕ ತನ್ನ ಮನೆ ಕಾರಣ ಆಗ್ಲಿಲ್ಲ. ಏನು ಕಾರಣ ಆಯ್ತು? ನಂದು ಮನಿ, ನಾ ಕಟ್ಟಿಸಿದ ಮನಿ, ನಾ ಗಳಿಸಿದ ಮನಿ, ನಂದು ನಂದೆಂಬುದು ಅವನ ದುಃಖಕ್ಕೆ ಕಾರಣ ಆಯ್ತು. ಯಾವಾಗ ಇದು ನಿಮ್ಮದಲ್ಲ, ನಿಮ್ಮ ಮಗ ಬೇರೆಯವರಿಗೆ ಮಾರ್ಯಾನ ಅಂತ ಹೇಳಿಬಿಟ್ರು, ಯಾವಾಗ ಅದ್ರ ಮಮಕಾರ ಹೋಗಿಬಿಡುತ್ತೋ ದುಃಖ ಮಾಯ ಆಗಿಬಿಡುತ್ತು. ದುಃಖ ಮಾಯ.
ಒಂದ್ 10 ನಿಮಿಷ ಆರಾಮ ನಕ್ಕೊಂತ ಸುಡಲಿ ಸುಡ್ಲಿ, ನಮ್ಮದೇನಲ್ಲ, ನಮ್ಮ ಮಗ ಮಾರ್ಯಾನ, ನಮಗೇನು ಚಿಂತೆ ಇಲ್ಲ ಅಂತ ಹೇಳ್ತಿದ್ದ. 10 ನಿಮಿಷದಾಗ ಮಗ ಬಂದಂತ್ರ. ಮತ್ತ ಏನ್ ಮಗ ಮಾರಿದ್ನಲ್ಲ, ಮಗ ಬಂದಂತ. ಮಗ ಬಂದವ ನಾ ಮನಿ ನೋಡಿ ಎದಿ ಎದಿ ಬಡ್ಕೊಂಡು ಉಳ್ಳಾಡಕತ್ತಿದಂತವ. ಅವರಪ್ಪ ಸಮಾಧಾನ ಮಾಡಕ್ ಹೋದ್ನಂತ, ಏ ನೀ ಯಾಕೆ ಚಿಂತೆ ಮಾಡ್ತೀಯಪ್ಪ, 5 ಕೋಟಿ ಮನೆಗೆ 10 ಕೋಟಿ ಕೊಟ್ಟು ಖರೀದಿ ಕೊಟ್ಟಿ, ನೀ ಯಾಕೆ ಚಿಂತೆ ಮಾಡ್ತೀರಿ, ಸುಟ್ಲು ಸುಡ್ಲಿ ಬಿಡು ಅಂತೇಳಿ ತಂದೆ ಮಗಗೆ ಹೇಳಿದಂತ. ಇಲ್ಲಪ್ಪ ಮಾತುಕತೆ ಆಗಿತ್ತು, ಆದ್ರೆ ಅಗ್ರಿಮೆಂಟ್ ಬರೆದಿದ್ದಿಲ್ಲ. ನಾನು ಮಾತುಕತೆ ಆಗಿತ್ತು, ಆದ್ರೆ ಅಗ್ರಿಮೆಂಟ್ ಬರೆದಿದ್ದಿಲ್ಲ. ಇದು ಸುಟ್ಟಿದ್ದು ನಮಗ ಲೋಕ್ಷ. ನನ್ನ ಮತ್ತೆ ಇಬ್ಬರು ಕೂಡಿ ಅಳಕತ್ತಿದ್ರಂತ ಅವ್ರು. ಅಂದ್ರ ಒಂದು ಕ್ಷಣ ಇದು ನಂದ ಅಲ್ಲ ಅಂತ ತಿಳ್ಕೊಂಡ್ರೆ ದುಃಖ ಇಲ್ಲ, ಇದು ನಂದ ಅಂತ ತಿಳ್ಕೊಂಡ್ರ ದುಃಖ ಪ್ರಾರಂಭ ಆಗ್ತದ. ಇಷ್ಟ ಜಗತ್ತಿನೊಳಗ ಇವತ್ತು ನೀನು ನಂದು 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 ನಂದಂತ ಎಷ್ಟು ಬಡ್ಕೊಂಡ್ರು, ಎಷ್ಟು ದುಃಖ ಪಟ್ರು, ಸಾವು ಎಂಬುದು ಬಂದು ಬೆನ್ನ ಹತ್ತಿ ನಮ್ಮನ್ನು ಮುಚ್ಕೊಂಡು ಹೋಗಿ ಬಿಡ್ತದ. ಒಂದು ಕ್ಷಣದೊಳಗ ನಂದನ್ನೋರು ಯಾರು ಇರಂಗಿಲ್ಲ. ಕೊರೋನಾದೊಳಗೆ ಎಷ್ಟೋ ಜನ ನಾನು ನಾನು ಅಂದವರು ಹೋಗಿಬಿಟ್ಟಾರ. ಎಷ್ಟೋ ಬಿಲ್ಡಿಂಗ್ ಖಾಲಿ ಬಿದ್ದಾವಂತ ಬೇರೆ ಬೇರೆ ದೇಶದೊಳಗ ಬಹಳ ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳು ಖಾಲಿ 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 ಆಗ್ಯಾವ. ನಾನ್ ನಾನ್ ಅಂದವರು, ನಾನೇ ಒಡೆಯ, ನಾಂದೇ ಜಗತ್ತು, ನನ್ನ ಬಿಟ್ರೆ ಏನಿಲ್ಲ ಅಂದವರು ಮಣ್ಣು ಪಾಲಾಗಿ ಹೋಗ್ಬಿಟ್ರು. ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ನಾನು ನನ್ನವರನ್ನೋರು ಯಾರು ಮಾತಾಡ್ಸಕ್ ಸಹಿತ ಬರಲಿಲ್ಲ ಅಂತ ಪರಿಸ್ಥಿತಿ ಉಂಟಾಗ್ಬಿಡ್ತು. ಅದಕ್ಕೆ ಮನುಷ್ಯ ವಿವೇಕಿ ಆಗಬೇಕು. ಜಗತ್ತಿನೊಳಗ ನಮಗ ಸುಖ ಸಿಗೋದು ಯಾವುದರಿಂದ? ಸತ್ಸಂಗದಿಂದ ಮಾತ್ರ. ವಿವೇಕಿ ಆಗೋದು ಸತ್ಸಂಗದಿಂದ ಮಾತ್ರ. ಅಹಂಕಾರ ನಿರ್ಮೂಲನೆ ಆಗೋದು ಸತ್ಸಂಗದಿಂದ ಮಾತ್ರ. ನಿಜ ಸುಖದ ಪ್ರಾಪ್ತಿಯಾಗೋದು ಸತ್ಸಂಗದಿಂದ ಮಾತ್ರ. ಅದಕ್ಕಾಗಿ ಶರಣರು ಸತ್ಸಂಗಕ್ಕೆ ಬಹಳ ಮಹತ್ವ ಕೊಟ್ಟರು. ಶರಣರು ಸತ್ಸಂಗಕ್ಕೆ ಬಹಳ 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 ಮಹತ್ವ ಕೊಟ್ಟರು. ಸಂಘಗಳು ಎರಡುಂಟು, ಒಂದು ಹಿಡಿ ಒಂದು ಬಿಡು ಅಂತ ಹೇಳಿದ್ರು. ಒಂದು ಹಿಡಿ ಒಂದು ಬಿಡು, ಪ್ರಯತ್ನಪೂರ್ವಕವಾಗಿ ಬಿಡು. ಒಂದು ವಸ್ತುವಿನ ಮೇಲೆ ಬರೆದಿರ್ತದೆ ಇದು ಆರೋಗ್ಯಕ್ಕೆ ಹಾನಿಕರ ಅಂತೇಳಿ, ಅದನ್ನು ನೋಡೋದು ಮತ್ತೆ ಸ್ವೀಕಾರ ಮಾಡೋದು. ಎಲ್ಲಿ ಹೋಯಿತು ನಮ್ಮ ವಿವೇಕ? ಎಲ್ಲಿ ಹೋಯಿತು? ನಿಜವಾದ ವಿವೇಕಿ, ನಿಜವಾದ ಸತ್ಸಂಗಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸತ್ಸಂಗ ಮಾಡಬೇಕು. ಸತ್ಸಂಗ ಒಳ್ಳೆಯವರ ಗೆಳೆತನ, ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆಯಂಗ, ಒಳ್ಳೆಯವರ ಗೆಳತನ ಕಲ್ಲು ಸಕ್ಕರೆಯಂಗ, ಕ್ಷುಲ್ಲಕರ ಗೆಳತನ ಮಾಡಿದರ, ಕ್ಷುಲ್ಲಕರ ಗೆಳತನ ಮಾಡಿದರ ಎನ ಕಂದ, ಸಲ್ಲದ ಮಾತು ಬರ್ತಾವೋ, ಸಲ್ಲದ ಮಾತು ಬರ್ತಾವೋ. ಒಳ್ಳೆಯವರ ಗೆಳೆತನ ಕಲ್ಲು ಸಕ್ಕರೆ ಹೆಂಗಂತ ನೋಡ್ರಿ. ಕ್ಷುಲ್ಲಕರ ಗೆಳೆತನ ಮಾಡಿದರೆ ಸಲ್ಲದ ಮಾತು ಬರ್ತಾವೋ. ಅದಕ್ಕೆ ನಾವು ಯಾರ ಸಂಘ ಮಾಡಬೇಕು, ಯಾರ ಸಂಘದೊಳಗೆ ಇರಬೇಕು, ಅದನ್ನು ನಾವು ವಿಚಾರ ಮಾಡಬೇಕು. ನಮಗೆ ಯಾವ ಸ್ಥಾನ ಬೇಕು, ಯಾವ ಗೌರವ ಬೇಕು, ಅದನ್ನು ನಾವು ಆಯ್ಕೆ ಮಾಡಿಕೊಂಡು ನಾವು ಆ ಸಂಘದೊಳಗಿರ್ಬೇಕು. ನಮ್ಮೂರಾಗ ಒಬ್ಬವ ಎಂದೂ ಇಸ್ಪಟ್ ಆಡಂಗಿಲ್ಲ, ಎಂದೂ ಗುಟ್ಕ ತಿನ್ನಂಗಿಲ್ಲ, ಎಂದೂ ಕೆಟ್ಟ ಚಟ ಮಾಡಂಗಿಲ್ಲ. ಆ ವ್ಯಕ್ತಿಗೆ ಕರ್ಕೊಂಡು ಹೋಗಿ ಜೈಲಾಗ ಹಾಕಿದ್ರು. ಯಾಕೆ ಜೈಲಾಗ ಹಾಕಿರ್ಬೇಕ್ರಿ? ಅವ ಎಂದೂ ಇಸ್ಪಟ್ ಆಡಿಲ್ಲ, ಏನಿಲ್ಲ, ಅವನು ಹೋಗಿ ಜೈಲಿಗೆ ಹಾಕಿದ್ರು. ಯಾಕೆ ಹಾಕಿದ್ರು? ದಂಡ ಹಾಕಿದ್ರು, ಶಿಕ್ಷೆ ಕೊಟ್ಟರು. ಯಾಕೆ ಹಾಕಿದ್ರಂದ್ರ ಆ ಇಸ್ಪಟ್ ಆಡಲ್ಲಿ ಹೋಗಿ ಹಿಂದೆ ನಿಂತು ನೋಡಾಕತ್ತಿತ್ತಂತ. ಇಸ್ಪೀಟ್ ಆಡಕತ್ತಿದ್ರು, ಹಿಂದೆ ನಿಂತು ನೋಡಾಕತ್ತಿದ್ದಂತ. ಪೊಲೀಸರು ಬಂದ್ರು, ಆಡೋರ್ನ ಹಿಡ್ಕೊಂಡ್ರು, ಅಲ್ಲಿ ನಿಂತವ್ರನ್ನ ಹಿಡ್ಕೊಂಡು ಕರ್ಕೊಂಡು ಹೋದ್ರು. ನಾ ಆಡಿಲ್ರಿ, ಸುಮ್ಮ ನಿಂತೇನ್ರಿ, ನಾ ಏನು ಮಾಡಿಲ್ರಿ ಅಂದ. ಎಲ್ಲಾರು ಇದನ್ನೇ ಹೇಳ್ತಾರಪ್ಪ ಅಂದ. ನೀ ಈ ಜಾಗದಾಗ ನಿಂತಿ ಇಲ್ಲೋ, ಈ ಜಾಗದಾಗ ನಿಂತಿ ಅಂದ ಮೇಲೆ ನಿನಗೆ ಶಿಕ್ಷೆ ಆಗ್ತದ. ಅಂದ್ರೆ ಯಾವ ಜಾಗದೊಳಗೆ ನಾವಿರ್ಬೇಕು? ಸತ್ಸಂಗದೊಳಗಿರ್ಬೇಕು, ದುಷ್ಟರ ಸಂಘದೊಳಗಿರ್ಬೇಕು, ನಾವು ನಿರ್ಧಾರ ಮಾಡ್ಬೇಕು. ನಾವು ಏನೋ ಮಾಡಿಲ್ರಿ, ಸುಮ್ಮನೆ ಹೋಗಿದ್ನಂದ್ರು ಕೂಡ ನಾವು ತಪ್ಪು ನಮ್ಮದ ಆಗ್ತದ. ನೀವೇನು ಕುಡಿಲಿಕ್ಕಿಲ್ಲ, ಆದ್ರ ಅಲ್ಲಿ ಹೋಗಿ ಬಂದ್ರ ಯಾರೋ ಒಬ್ಬ ಊರಾಗ ದೊಡ್ಡ ಹಿರಿಯ ಸಜ್ಜನ ವ್ಯಕ್ತಿ ಎಂದೂ ಏನೂ ಮಾಡಂಗಿಲ್ಲ, ಬಹಳ ನೀರಡಿಕೆ ಆಗಿತ್ತಂತ ಬೇರೆ ಊರಿಗೆ ಹೋದಾಗ ಎಲ್ಲಿ ಬೇರೆ ಅಂಗಡಿಗಳಿರ್ಲಿಲ್ಲ ಅಂತ ಬಾರ್ ಇತ್ತಂತ, ಬಾರಿನಾಗ ಹೋಗಿ ಒಂದು ನೀರಿನ ಬಾಟ್ಲಿ ತಗೊಳಕತ್ತಿದ್ದಂತ. ಆ ಊರವ್ರು ನೋಡಿದ್ರಂತ, ಊರಾಗ ಬಂದು ಎಲ್ಲ ಸುದ್ದಿ ಎಬ್ಬಿಸ್ಬಿಟ್ಟಿದ್ರಂತ, ನಮ್ಮ ಊರಾಗಿನ ಗೌಡ ಅಲ್ಲಿ ಕುಳಿತಿದ್ದ ಅಂತೇಳಿ. ಅದಕ್ಕ ಮನುಷ್ಯ ನಾವು ಎಲ್ಲಿ ಇರ್ತೀವಿ ಹಂಗ ನಾವು ಗುರುತಿಸಿಕೊಳ್ತೀವಿ. ಅದಕ್ಕೆ ಸತ್ಸಂಗದೊಳಗಿರ್ಬೇಕು. ಸತ್ಸಂಗದೊಳಗಿದ್ರ ಕಲ್ಲು ಸಕ್ಕರೆ ಹೆಂಗ, ಕಲ್ಲು ಸಕ್ಕರೆ ಹೆಂಗ ನೋಡ್ರಿ, ಪೂರ್ಣ ಸುಖ ಅದು. ಬಾಯಾಗ ಹಾಕೋಬಹುದು, ಏನು ತೆಗೆದು ಹೋಗಿಯುವಂಥದ್ದು ಏನಿಲ್ಲ, ಅದಕ್ಕೆ ಪೂರ್ಣ ಸುಖ ಅಂತಾರೆ. ಇದು ಬಾಳೆಹಣ್ಣದಲ್ಲ, ಇದು ಒಳ ಸುಖ. ಆ ಹೊರಗಿನ ಸೊಟ್ಟಿ ತೆಗೆದು ಹೋಗಿತೀವಿ, ಒಳಗಿನ ತಿಂತೀವಿ. ಈ ಖರ್ಜೂರ ಇದು ಹೊರ ಸುಖ, ಹೊರಗಿನ ತಿಂತೀವಿ, ಒಳಗಿಂದ ಹೋಗದ್ ಬಿಡ್ತೀವಿ. ಈ ಮಾವಿನಕಾಯಿ ಮಧ್ಯಮ ಸುಖ ಅಂತದು, ಮ್ಯಾಗಿನ ಸೊಟ್ಟಿನೂ ಒಗಿತೀವಿ, ಒಳಗಿನ ಗೊಟ್ಟನು ಒಗಿತೀವಿ, ನಡುವಿನ ತಿಂತೀವಿ. ಆದ್ರೆ ಕಲಸಕ್ಕರೆ ಒಗೆಯುವುದೇನಿಲ್ಲ, ಇದು ಪೂರ್ಣ ಸುಖ.
ಹಂಗ ಪೂರ್ಣ ವ್ಯಕ್ತಿತ್ವ ಉಳ್ಳಂತವರ, ಪೂರ್ಣ ಅರಿವು ಉಳ್ಳಂತವರ, ಪೂರ್ಣ ವಿಚಾರವಂತರ ಸಂಘ ಮಾಡಿದೀವಿ ಅಂತಂದ್ರ ಅಲ್ಲಿ ಒಗೆಯುವುದು ಏನಿಲ್ಲ, ಸ್ವೀಕಾರ ಮಾಡುವುದು ಸವಿ ಸವಿಯಾಗಿರ್ತದ ನಮ್ಮ ಬದುಕು ಕೂಡ. ಅದಕ್ಕೆ ಜ್ಞಾನಿಗಳ ಸಂಘ ಮಾಡಬೇಕು. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ. ಯಾವ ತೀರ್ಥಕ್ಕೂ ಹೋಗುವುದು ಬೇಕಾಗಿಲ್ಲ, ಯಾವ ಕ್ಷೇತ್ರಕ್ಕೂ ಹೋಗೋದು ಬೇಕಾಗಿಲ್ಲ. ಆ ತೀರ್ಥಗಳು ನಮ್ಮನ್ನು ಶುದ್ಧ ಮಾಡ್ತಾವೋ ಇಲ್ಲೋ ನನಗೆ ಗೊತ್ತಿಲ್ಲ. ಆ ತೀರ್ಥದಿಂದ ನಮ್ಮ ಮನಸ್ಸು ನಿಷ್ಕಲ್ಮಶವಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ರ ಸತ್ಸಂಗದಿಂದ ಮಾತು ದೂರ ದುರ್ಜನರ ಸಂಘವದು ಬೇಡವಯ್ಯ. ಆವ ಹಾವಾದಡೇನು ವಿಷವಂದೇ ಅಂತವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ ಅಂತ ಹೇಳ್ಬಿಟ್ರು. ದುಷ್ಟರ ಸಂಘ ಅಂದ್ರೆ ಹೆಂಗಂದ್ರ ವಿಷ ಅಂತ ನೋಡ್ರಿ. ಯಾರು ದುಷ್ಟರು ಅಂತಂದ್ರ ಅಂತರಂಗ ಶುದ್ಧವಿಲ್ಲದವರ ಸಂಘ. ಯಾರ ಸಂಘ ಮಾಡ್ಬೇಕಂತಂದ್ರ ಯಾರ ಅಂತರಂಗ ಶುದ್ಧ ಇರ್ತದೋ ಅಂತವ್ರ ಸಂಘ ಮಾಡ್ಬೇಕು. ಮಲ್ಲಿಗೆ ಹೂವಿನ ತೋಟದೊಳಗೆ ಹೋದ್ರ ಮಲ್ಲಿಗೆ ಹೂವಿನ ಸುವಾಸನೆ, ಗಟಾರದೊಳಗೆ ಹೋದ್ರ ಗಟಾರದ ದುರ್ಗಂಧ. ನಾವು ಎಲ್ಲಿ ಹೋಗ್ತೀವಿ ಹಂಗ. ಮಳೆ ಹನಿ ಸಮುದ್ರದೊಳಗೆ ಬಿತ್ತಂದ್ರ ಮಳೆ ಹನಿ ಶುದ್ಧನೇ ಇರ್ತದ, ಸಮುದ್ರದೊಳಗೆ ಬಿತ್ತು ಉಪ್ಪುಪ್ಪಾಗ್ತದ. ನಮ್ಮ ಅಂಗೈಯೊಳಗೆ ಬಿತ್ತು ಸಿಹಿ ಸಿಹಿಯಾಗಿ ಕುಡಿಯಾಕ ಬರ್ತದ, ಗಟಾರದೊಳಗೆ ಬಿತ್ತು ದುರ್ಗಂಧ ಆಗ್ತದ. ನಾವು ನಮ್ಮ ಜೀವನವನ್ನ, ನಮ್ಮ ಶರೀರವನ್ನ, ನಮ್ಮ ಬುದ್ಧಿ ಮನಸ್ಸನ್ನ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಆ ರೀತಿ ನಾವು ತಯಾರಾಗ್ತೀವಿ. ಇವತ್ತು ನೀವೆಲ್ಲ ಪುಣ್ಯವಂತರು ಇಂಥ ಸತ್ಸಂಗದಲ್ಲಿ ಭಾಗಿಯಾಗಿರಿ. ಈ ಸದಾಶಿವನ ಜಾಗದೊಳಗ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಎಲ್ಲ ಪೂಜ್ಯರ ದರ್ಶನ ಆಶೀರ್ವಚನವನ್ನ ನೀವೆಲ್ಲ ಕೇಳಕತ್ತೀರಂತಂದ್ರ ನಿಮ್ಮಂಥ ಭಾಗ್ಯವಂತರು, ಪುಣ್ಯವಂತರು, ಸತ್ಸಂಗಿಗಳು ಯಾರು ಇಲ್ಲ. ನೀವು ದೊಡ್ಡ ಸತ್ಸಂಗಿಗಳು. ಇವತ್ತು ಬಹಳ ದೊಡ್ಡ ಪುಣ್ಯ. ಯಾಕಂದ್ರೆ ಎಷ್ಟು ಕೋಟಿ ಕೊಟ್ಟರು ಸತ್ಸಂಗ ಸಿಗಂಗಿಲ್ಲ, ಎಲ್ಲಿ ಹರಿಸಿ ಹೋದ್ರೂ ಸಿಗಂಗಿಲ್ಲ, ಅಂತರಂಗ ಶುದ್ಧವಿದ್ದವರ ಸಂಘ ಸಿಗಂಗಿಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಕೂಡ ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ ಉಳ್ಳವರ ಯಾರು ಭಾವಶುಚಿ ಆಗಿರ್ತದ ಇವು ಪಂಚತೀರ್ಥಗಳಂತ. ಇಂಥ ಪಂಚತೀರ್ಥವನ್ನೊಳಗೊಂಡ ಶರಣರ ದೋರಿ ನನ್ನನ್ನು ಉಳಿಸಿಕೊಳ್ಳ ಚನ್ನಮಲ್ಲಿಕಾರ್ಜುನ ದೇವ ಅಂತ ಬೇಡ್ಕೊಂಡ್ರಂತವ್ರು. ಯಾರು ತನು ಶುಚಿ, ಮನಶುಚಿ, ಭಾವಶುಚಿ, ಎಲ್ಲ ಪಂಚಶುಚಿಗಳು ಇರುವಂತಹ ವ್ಯಕ್ತಿಗಳನ್ನ ನನಗೆ ತೋರಿಸು ಅಂತ ಬೇಡ್ಕೋತಿದ್ರಂತವ್ರು, ಬೇಡ್ಕೋತಿದ್ರಂತ. ನಾವು ಕೂಡ ಏನು ಬೇಡ್ಕೊಳ್ಬೇಕಂದ್ರ ಶರಣರ ಸಂಘವನ್ನ ಬೇಡ್ಕೊಳ್ಬೇಕು, ಸತ್ಸಂಗವನ್ನ ಬೇಡ್ಕೊಳ್ಬೇಕು. ಜಗತ್ತಿನೊಳಗೆ ಏನೂ ಬೇಡ್ಕೊಳ್ಬಾರ್ದು, ಏನೂ ಬೇಡ. ಜೀವ ಇರುವ ತನಕ ಅರಿತವರ ಸಂಘವನು, ಅರಿತವರ ಸಂಘ, ಅರಿತವರ ಸಂಘ ನಮಗ ಇತ್ತಂದ್ರ ನಮ್ಮ ಜೀವನ ಪಾವನವಾಗ್ತದ. ದುರ್ಜನರ ಸಂಘ ಇತ್ತಂದ್ರ ವಿಷ ಅದು.
ದುರ್ಜನರಂದ್ರ ವಿಷ ತುಂಬಿಕೊಂಡಿರ್ತಾರ. ಹಾವಿಗೆ ಹಲ್ಲಾಗ ಅಷ್ಟ ವಿಷ ಇರ್ತೈತಂತ, ಹಾವಿಗೆ ಹಲ್ಲಿನೊಳಗ ಅಷ್ಟ ವಿಷ, ಚೋಳಿಗೆ ಕೊಂಡಿಯೊಳಗ ಅಷ್ಟ ವಿಷ ಹಿಂದ. ಇನ್ನು ಸೊಳ್ಳೆಗಳಿಗೆ ಜೇನು ನೊಣಕ್ಕ ತನ್ನ ಹಲ್ಲಾಗ ಅಷ್ಟ ವಿಷ ಹಲ್ಲಂದ್ರೆ ಏನದು, ಮುಂದ ಬಾಯಿಯೊಳಗೆ ವಿಷ ಇರ್ತೈತೆ ಅದು ಜೇನು ಹುಳಕ್. ಆದ್ರ ದುರ್ಜನರಿಗೆ ಮೈ ತುಂಬ ವಿಷ ಇರ್ತೈತಂತ. ದುರ್ಜನರು ನಮ್ಮನ್ನು ಮುಟ್ಟಿದ್ರಂದ್ರ, ದುರ್ಜನರು ನಮ್ಮನ್ನು ನೋಡಿದ್ರಂದ್ರ, ದುರ್ಜನರ ಜೊತೆ ನಾವು ಹೋದಿವಂದ್ರ, ದುರ್ಜನರ ನೆರಳು ಸಹಿತ ಬಿತ್ತಂದ್ರ ನಮಗೆ ವಿಷ ಅಂಟುಕೊಳ್ತದ. ವಿಷ ಎಷ್ಟಂದ್ರ, ಎಷ್ಟು ಪರಿಣಾಮಕಾರಿ ಅಂತಂದ್ರ, ಬರೀ ಒಂದು ಹನಿ ವಿಷ ಹೋಯ್ತಂದ್ರ ನಮ್ಮ ಜೀವನನೇ ಹೋಗುವಂತ, ಪ್ರಾಣ ಹಾನಿಯಾಗುವಂತ ಸಂದರ್ಭ ಬರ್ತದ. ಮತ್ತು ದುಷ್ಟರು ಮೈತುಂಬ ವಿಷ ತುಂಬಿಕೊಂಡು ಅವ್ರ ಜೊತೆ ನಾವಿರ್ತೀವಂತಂದ್ರ ನಮ್ಮ ಜೀವನ ಸರಿಯಾಗುವುದಿಲ್ಲ. ಅದಕ್ಕ ಸತ್ಯವಂತರ ಸಂಘ ಮಾಡಬೇಕು, ದುಷ್ಟರ ಸಂಘ ಎಂದೂ ಮಾಡಬಾರ್ದು. ತ್ಯಜ ದುರ್ಜನ ಸಂಸರ್ಗಂ ಅಂತೇಳಿ ಋಷಿಗಳು ಹೇಳ್ತಾರ. ತ್ಯಜ ದುರ್ಜನ ಸಂಸರ್ಗಂ ಭಜ ಸಾಧು ಸಮಾಗಮಂ ಕುರು ಪುಣ್ಯಂ ಮಹೋರಾತ್ರಂ ಸ್ಮರ ನಿತ್ಯಂ ಅನಿತ್ಯತಾಂ. ನಿತ್ಯ ಏನು ಸ್ಮರಣೆ ಮಾಡ್ಬೇಕಂದ್ರೆ, ನಾವು ಜಗತ್ತಿನೊಳಗೆ ನಾವು ಬಾಡಿಗೆ ಬಂದೀವಿ, ಒಂದು ದಿನ ಬಿಟ್ಟು ಹೋಗ್ತೀವಂತ ನಿತ್ಯ ಸ್ಮರಣೆ ಇರಬೇಕಂತ, ದುಷ್ಟರ ಸಂಘ ಬಿಡಬೇಕಂತ, ಸಾಧು ಸಂತರ ಸಂಘ ಮಾಡ್ಬೇಕಂತ. ಆನಂದಮಯವಾಗಿರ್ತದೋ, ದುಃಖದಿಂದ ದೂರ ಆಗ್ತದೋ, ದುಃಖ ನಮ್ಮಿಂದ ದೂರ ಆಗುತ್ತೆ, ಜೀವನ ಉಜ್ವಲವಾಗುತ್ತೆ. ಅದಕ್ಕೆ ನಾವು ಸತ್ಸಂಗ ಅಂತೀವಿ. ಸಂಘಗಳು ಎರಡದಾವಂತ ಹೇಳಿದರು. ಒಂದು ಸತ್ಸಂಗ, ಇನ್ನೊಂದು ದುಸ್ಸಂಗ, ದುಷ್ಟರ ಸಂಘ. ಇವತ್ತು ಯಾರ್ಯಾರ ಜೀವನದೊಳಗೆ ಆನಂದ ಅನುಭವಿಸ್ತಾ ಇದ್ದಾರೋ ಅವರು ಸತ್ಸಂಗದೊಳಗಿದ್ದವರು. ಸತ್ಸಂಗದಿಂದ ಏನಾಗ್ತದ ಅಂತಂದ್ರ ನಮಗ ನಿಜವಾದ ದಾರಿ ಸಿಗ್ತದ, ಸತ್ಯವಾದ ಮಾರ್ಗ ಸಿಗ್ತದ. ದುಸ್ಸಂಗದಿಂದ ಏನಾಗ್ತದಂದ್ರ ಅಡ್ಡ ದಾರಿ ಸಿಗ್ತಾವ. ದಾರಿ ಎಲ್ಲ ಸಾಗ್ತಾ ಇರ್ತದ. ಹರಿಗೋಲು ಸಾಗಬಹುದಾಗಲಿ ಗುರಿ ನಿಲುಕದಯ್ಯ. ಹರಿಗೋಲು ಸಾಗ್ತದ, ಹೆಂಗ ನಾಲ್ಕು ಜನ ಹೋಗ್ತಾರ ಹಂಗ ಹೋದ್ರ ಹರಿಗೋಲು ಸಾಗ್ತದ, ಹೆಂಗ ನೀರ್ ಹರಿತದ ಹಂಗ ಹರಿಗೋಲು ಹೋದ್ರ ಸಾಗ್ತದ. ಆದ್ರ ದಡ ಮುಟ್ಟಕ್ಕಾಗೋದಿಲ್ಲ. ದಡ ಮುಟ್ಸೋದು ಯಾವುದಂತಂದ್ರ ಸತ್ಸಂಗ.
ಅದಕ್ಕೆ ನಾವೆಲ್ಲರೂ ಸತ್ಸಂಗ ಮಾಡಬೇಕು. ಶರಣರು ಕೂಡ ಸತ್ಸಂಗಕ್ಕೆ ಬಹಳ ಮಹತ್ವ ಕೊಟ್ಟರು. ಮತ್ತು ವಿವೇಕ ಇದ್ದವರು ಸತ್ಸಂಗಕ್ಕೆ ಬಹಳ ಮಹತ್ವ ಕೊಡ್ತಾರ. ಅನುಭವ ಮಂಟಪ ನಾವೆಲ್ಲ ಕೇಳಿವಿ 12ನೇ ಶತಮಾನದಲ್ಲಿ. ಎಷ್ಟೋ ಜನ ಶರಣರು ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಯಾವುದಕ್ಕಾಗಿ, ಯಾತಕ್ಕಾಗಿ ಬಂದ್ರಂದ್ರ ಸತ್ಸಂಗಕ್ಕಾಗಿ ಬಂದರು, ಅನುಭವಕ್ಕಾಗಿ ಬಂದರು. ಕರಿಯ ನಿತ್ತಡೆವಲ್ಲೇ, ಸಿರಿಯ ನಿತ್ತಡೆವಲ್ಲೇ, ಹಿರಿದಪ್ಪ ರಾಜ್ಯವ ನಿತ್ತಡೆವಲ್ಲೇ, ನಿಮ್ಮ ಶರಣರ ಸುಳ್ಳುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ ಹೇಳಿದರು ಜೇಡರ ದಾಸಿಮಯ್ಯನವರು. ಅಂದ್ರೆ ಎಷ್ಟು ಮಹತ್ವ ಕೊಟ್ರಂದ್ರ ಅವರು, ನನಗೆ ಆನೆ ಬೇಡ, ನನಗೆ ಜಗತ್ತಿನ ಯಾವ ಸಿರಿವಂತಿಕೆ ಬೇಡ, ದೊಡ್ಡ ರಾಜ್ಯ ಬೇಡ, ಶರಣರ ಒಂದು ನಾಲ್ಕು ಮಾತು ಬೇಕಂತ ಕೇಳಿಕೊಂಡ್ರು. ಜಗತ್ತಿನೊಳಗ ಆ ಸತ್ಸಂಗಕ್ಕೆ ಅಷ್ಟು ಮಹತ್ವ ಅದ ಅಂಥೇಳಿ ಅವ್ರಿಗೆ ಗೊತ್ತದ. ಯಾಕಂದ್ರೆ ಆನಂದ ಇರುವುದು ಅದರಲ್ಲೇ. ಹೊಲಸಾದ ನಮ್ಮ ಮನಸ್ಸು ತಿಳಿಯಾಗುವುದು ಸತ್ಸಂಗದೊಳಗ. ಈ ಜಗತ್ತಿನೊಳಗೆ ಎಷ್ಟು ಜನ ಅದಾರಲ್ಲ, ಅಷ್ಟು ಜನರಿಗೆ ನಾಲ್ಕು ಪ್ರಕಾರದ ಜನರನ್ನಾಗಿ ವಿಂಗಡಣೆ ಮಾಡ್ತಾರಂತ. ಜನರನ್ನೋದಕ್ಕಿಂತ ತೆಲಿಗಳದಾವಲ್ಲ ಜಗತ್ತಿನೊಳಗೆ ಎಷ್ಟು, ನಮ್ಮ ದೇಶದೊಳಗೆ ಒಂದು 130 ತೆಲಿಗಳು, ಮತ್ತೆ ಬೇರೆ ಎಲ್ಲ 192 ಎಷ್ಟೋ ದೇಶಗಳದಾವಲ್ಲ, ಆ ಎಲ್ಲ ದೇಶದ ತೆಲೆಗಳನ್ನ ನಾಲ್ಕು ಭಾಗ ಮಾಡ್ತಾರಂತ. ಹೆಂಗ್ ಮಾಡ್ತಾರಂದ್ರ, ಒಂದು ಸ್ವತಂತ್ರ ತಲಿ, ಅತಂತ್ರ ತಲಿ, ಪರತಂತ್ರ ತಲಿ, ಒಂದು ಕುತಂತ್ರ ತಲಿ. ಈ ಎಲ್ಲ ತಲೆಯೊಳಗ ಈ ನಾಲ್ಕು ತಲೆಗಳ ಕೂಡಿರ್ತಾವ. ಈ ಸ್ವತಂತ್ರ ತಲೆಗಳು ಹೆಂಗಿರ್ತಾವಂತಂದ್ರ, ಯಾರ ಸತ್ಸಂಗದೊಳಗ ಭಾಗಿಯಾಗ್ತಾರ, ಸತ್ಸಂಗದೊಳಗ ಕೇಳ್ಕೊಂಡು ತಮ್ಮ ಜೀವನವನ್ನು ಉದ್ಧಾರ ಮಾಡ್ಕೊಂಡಿರ್ತಾರ, ಸತ್ಪಥದೊಳಗ ಸಾಗಿರ್ತಾರೋ ಅವರು ಸ್ವತಂತ್ರರಾಗ್ತಾರ, ಸತ್ಸಂಗದಿಂದ ಸ್ವತಂತ್ರ ತಲೆಯುಳ್ಳವರಾಗ್ತಾರ. ವಿಚಾರ ಮಾಡ್ತಾರ ಅವರು, ಸತ್ಯ ಯಾವುದು ಅಸತ್ಯ ಯಾವುದು ವಿಚಾರ ಮಾಡಿ ಕೈ ಹಾಕ್ತಾರ. ಅದು ಸ್ವತಂತ್ರ ತಲೆಗಳು, ಸ್ವತಂತ್ರತೆ ಇರ್ತದ. ಇನ್ನು ಪರತಂತ್ರ ತಲೆಗಳು ಯಾವ ಸತ್ಸಂಗದೊಳಗೂ ಭಾಗಿಯಾಗಿರಂಗಿಲ್ಲ, ನಾಲ್ಕು ಹಿರಿಯರ ಮಾತುಗಳನ್ನ ಕೇಳಿರುವುದಿಲ್ಲ, ಅವು ಪರತಂತ್ರ ತಲೆಗಳು. ಹೆಂಗಂದ್ರ ಅವರು ಸ್ವತಂತ್ರವಾಗಿ ಏನೂ ಮಾಡಂಗಿಲ್ಲ, ಇನ್ನೊಬ್ರು ಹೇಳಿದ್ದು ಅಥವಾ ಇನ್ನೊಬ್ರು ಮಾಡಿದ್ದು ಮಾಡ್ಕೊಂತ ಹೋಗಿಬಿಡ್ತಾರೆ, ಸರಿ ತಪ್ಪು ನೋಡಂಗಿಲ್ಲ ಪರತಂತ್ರ ತಲೆಗಳು.
ಇನ್ನು ಅತಂತ್ರ ತಲೆಗಳು, ಅವು ಎಂದೂ ಶರಣರ ಮಾರಿ ನೋಡಿರಂಗಿಲ್ಲ, ಎಂದೂ ಹಣಿ ವಿಭೂತಿ ಕಂಡಿರಂಗಿಲ್ಲ, ಎಂದೂ ಒಂದು ಮೃದುವಾದ ಮಾತು ಇರಂಗಿಲ್ಲ, ಎಂದೂ ದಾನ ಧರ್ಮ ಮಾಡಿರಂಗಿಲ್ಲ. ಅವು ಎಂಥ ತಲೆಗಳಂತಂದ್ರ ಅತಂತ್ರ ತಲೆಗಳು. ಏನು ಗೊತ್ತೇ ಇಲ್ಲ, ತಮ್ಮದೂ ಗೊತ್ತಿಲ್ಲ, ಇನ್ನೊಬ್ರದ್ದು ಗೊತ್ತಿಲ್ಲ. ಇನ್ನು ಕುತಂತ್ರ ತಲೆಗಳು, ಈ ಕುತಂತ್ರ ತಲೆಗಳು ಎಂದೂ ಸತ್ಸಂಗದ ಸಮೀಪ ಬಂದಿರಂಗಿಲ್ಲ. ಬರೀ ಜಗಳ ಹಚ್ಚೋದು, ನ್ಯಾಯ ಹಚ್ಚೋದು, ದುಷ್ಟ ಬುದ್ಧಿ ಕುತಂತ್ರ ತಲೆಗಳು. ಇವತ್ತು ನಾವು ಸ್ವತಂತ್ರ ತಲೆಗಳಾಗಬೇಕಾಗಿತ್ತು, ಸ್ವತಂತ್ರವಾಗಿ ವಿಚಾರ ಮಾಡಬೇಕಾಗಿತ್ತಂದ್ರ ಸತ್ಸಂಗ ಮಾಡಬೇಕು. ಸತ್ಸಂಗದಿಂದ ನಮ್ಮ ಬುದ್ಧಿ ಸೂಕ್ಷ್ಮವಾಗ್ತದ, ಸರಿಯಾದ ಮಾರ್ಗ ಕಾಣ್ತದ. ನಮಗನಸ್ತದ ನಾವು ವಿವೇಕಿಗಳಿದ್ದೀವಿ, ನಾವು ತುತ್ತು ಬಾಯಾಗ ಇಟ್ಕೊಳ್ತೀವಿ, ನಾವು ಹಾಸಿಗೆಯಲ್ಲೇ ಮಲಗುತ್ತೀವಿ, ನಾವು ಜಗತ್ತು ಏನ್ ಮಾಡ್ತದ ಅದೇ ಮಾಡ್ತೀವಿ ಅಂತ ನಾವು ತಿಳ್ಕೊಂಡಿವಿ. ಆದ್ರ ಧರ್ಮ ಅಧರ್ಮ, ಸರಿಯಾದ ಮಾರ್ಗ ಸರಿಯಲ್ಲದ ಮಾರ್ಗ ಯಾವುದಂತ ನಮ್ಗಿನ್ನೂ ಗೊತ್ತಾಗಿಲ್ಲ. ಯಾಕಂದ್ರೆ ನಾವೇ ಒಂದು ಕೆಂಪು ಪಟ್ಟಿ ಅಥವಾ ಹಳದಿ ಚಸ್ಮಾ ಹಾಕೊಂಡಿವಿ, ಜಗತ್ತು ಹಳದಿ ಅದ ಅಂತ ಹೊಂಟು ಬಿಟ್ಟಿದ್ವಿ. ಕೆಂಪು ಚಸ್ಮಾ ನಾವು ಹಾಕೊಂಡಿವಿ, ಜಗತ್ತು ಕೆಂಪದ ಅಂತ ಹೊಂಟು ಬಿಟ್ಟಿವಿ. ಆದ್ರೆ ಅದು ಹಂಗಿಲ್ಲ. ಆದ್ರೆ ನಾವು ಹಂಗ ತಿಳ್ಕೊಂಡು ಬಿಟ್ಟಿವಿ. ಬರೀ ಕಣ್ಣು ಇರ್ಲಾರ್ದವ್ರು ಕುರುಡ್ರಲ್ಲ, ಬರೀ ಕಣ್ಣು ಇರ್ಲಾರ್ದವ್ರು ಕುರುಡ್ರಲ್ಲ. ನಾವು ಕುರುಡರಂತ ಯಾರಿಗೆ ಹೇಳ್ತೀವಿ? ಯಾರಿಗೆ ವಸ್ತು ಇದ್ದಕ್ಕಿದ್ದಂಗ ಕಾಣೋದಿಲ್ಲ ಅವ್ರಿಗೆ ಕುರುಡ್ರಂತೀವಿ. ಮತ್ತ ಇವತ್ತು ಅಹಂಕಾರಯುತವಾದಂಥ ವ್ಯಕ್ತಿ, ಮದಾಂಧ, ಕಾಮಾಂಧ, ಕ್ರೋಧಾಂಧ, ಅವನಿಗೂ ಕೂಡ ಮದವುಳ್ಳವರಿಗೆ ಇನ್ನೊಬ್ಬರ ಕಷ್ಟ ಅರ್ಥ ಆಗಲಿಲ್ಲ, ಇನ್ನೊಬ್ಬರ ಕಷ್ಟ ಕಾಣಲಿಲ್ಲ, ಇನ್ನೊಬ್ಬರ ಹಸಿವು ಕಾಣಲಿಲ್ಲ, ಇನ್ನೊಬ್ಬರ ಗೌರವ ಕಾಣಲಿಲ್ಲ ಅಂತಂದ್ರ ಅವನು ಕುರುಡನೇ. ಕಣ್ಣು ಇಲ್ದವನು ಕುರುಡ, ಕಣ್ಣಿದ್ದು ಇನ್ನೊಬ್ಬರ ಕಷ್ಟಗಳು ಕಾಣಲಿಲ್ಲ ಅಂದ್ರ ಅವನು ಕೂಡ ಕುರುಡ. ಇವತ್ತು ನಮ್ಮ ಕಣ್ಣು ತೆರೆಯೋದು ಯಾವುದರಿಂದ ಅಂದ್ರ ಸತ್ಸಂಗದಿಂದ. ತಪ್ಪು ತಪ್ಪಂತ ತಿಳಿಬೇಕಾಗ್ಯದ, ಸರಿ ಸರಿ ಅಂತ ತಿಳಿಬೇಕಾಗ್ಯದ. ಇವತ್ತು ನಾವು ಮಾಡುವಂತ ತಪ್ಪು ನಮಗ ತಪ್ಪಂತ ಇನ್ನೂ ತಿಳಿಯಾಕತ್ತಿಲ್ಲ. ನಾನು ಮಾಡುವಂತ ಅಧರ್ಮ ಅಧರ್ಮ ಅಂತ ನಮಗ ಅನಸಾಕತ್ತಿಲ್ಲ. ಹೇಗೆ ಮೀನುಗಾರನಿಗೆ ಸಮುದ್ರ ದಂಡಿಯಲ್ಲೋ ಸರೋವರದಲ್ಲೋ ಇರುವಂತ ಮೀನುಗಾರನಿಗೆ ಆ ಮೀನಿನ ವಾಸನೆ ನೀಚ ಅಂತ ಅನಿಸ್ಲಿಲ್ಲ. ಗಟಾರದಲ್ಲಿರುವಂತಹ ಹಂದಿಗಳಿಗೆ ಅದು ಗೊಬ್ಬು ನಾಥ ಅಂತ ಅನಿಸ್ಲಿಲ್ಲ.
ಹಂಗ ಮನುಷ್ಯನಿಗೂ ಕೂಡ ನಾನು ಮಾಡೋದು ತಪ್ಪು, ನಾನು ಮಾಡುವಂತ ಕ್ರಿಯೆಗಳು ತಪ್ಪದಾವು, ನಾನು ಮಾಡುವಂತಹ ವಿಚಾರಗಳು ತಪ್ಪದಾವಂತ ತಿಳಿಯವಲ್ದು. ಯಾಕೆ ತಿಳಿಯವಲ್ದು? ಸತ್ಸಂಗದ ಅಭಾವ, ವಿಚಾರದ ಅಭಾವ, ತಿಳುವಳಿಕೆ ಇಲ್ಲ, ವಿಚಾರ ಇಲ್ಲ, ಅದಕ್ಕೆ ಹಂಗಾಗ್ತದೆ. ಇಲ್ರಿ, ನಾವು ವಿಚಾರ ಮಾಡ್ತೀವಿ, ನಮಗೆ ತಿಳುವಳಿಕೆ ಅದ, ನಾವು ಸತ್ಸಂಗ ತಿರುಗ್ತೀವಿ, ಸತ್ಸಂಗ ಎಲ್ಲದನ್ನು ಭಾಗಿಯಾಗ್ತೀವಿ, ಎಲ್ಲ ಕೇಳಿ ನಮಗೂ ಗೊತ್ತದಂತ ಅನಿಸ್ತಿರ್ತದ. ಆದ್ರೆ ಪಕ್ಕಾ ವಿವೇಕಿಗಳಾಗಿಲ್ಲ ನಾವು. ಈಗ ತಿರುಪತಿ ಬೆಟ್ಟದಿಂದ ಗಾಡಿ ಕೆಳಗೆ ಕರ್ಕೊಂಡು ಹೋಗ್ತದ ನಮಗ, 1 ರೂಪಾಯಿ ತಗೊಳಂಗಿಲ್ಲ, ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ. ಹಂಗ ಬಸ್ ಫ್ರೀ ಅದಾವಲ್ಲ, ಹಂಗ ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ. ನೀವು ಕೆಳಗೆ ಬರ್ಬೋದು, ಯಾರು ಬೇಕಾದವರು ಬಸ್ ಹತ್ತಬಹುದು ಅಂತ ಹೇಳಿದ್ರ ಹತ್ತೀವಿ. ಹತ್ತಿದ ಮೇಲೆ ಡ್ರೈವರ್ ಹೇಳ್ತಾನ, ಈ ಬಸ್ಸಿಗೆ ಬ್ರೇಕ್ ಇಲ್ಲ, ಇದು ಫ್ರೀಯಾಗಿ ಕರ್ಕೊಂಡು ಹೋಗ್ತದ, ಯಾರು ಕುಂದಿರ್ತೀರಿ ಕುಂದಿರ್ರಿ ಅಂತ ಹೇಳ್ತಾನ. ಬ್ರೇಕ್ ಇಲ್ಲ, ಇದು ಬೆಟ್ಟದಿಂದ ಕೆಳಗಿಳಿತದಂದ್ರೆ ನಾವು ಯಾರಾದ್ರೂ ಕೂಡ್ತೀವೇನೋ? ಬ್ರೇಕ್ ಇಲ್ಲ ಗಾಡಿ ಎಲ್ಲಿ ಹೋಗ್ತದ ಗೊತ್ತದ ನಮಗ. ಬ್ರೇಕ್ ಇಲ್ಲದ ಗಾಡಿ ಹೋಗಿ ಪ್ರಪಾತಕ್ಕೆ ಬೀಳ್ತದ. ನಮಗೆ ವಿವೇಕ ಬಂತು, ಓ ಬ್ರೇಕ್ ಇಲ್ಲದ ಗಾಡಿ ಹತ್ತಿದ್ರ ಪ್ರಪಾತಕ್ಕೆ ಬೀಳ್ತದ, ನಾವು ಈ ಗಾಡಿಯಾಗ ಕೂಡಬಾರದು. ಫ್ರೀ ಆದ್ರೇನು ರೊಕ್ಕ ತಗೊಂಡ್ರೆ ನಮಗ್ ಬೇಡ, ಯಾವ ಫ್ರೀ ಬೇಡ ಏನು ಬೇಡ, ಎಲ್ಲಿ ನಮ್ಮ ಜೀವ ಮುಖ್ಯ ಅಂತ ಬಂದು ಬಿಡ್ತೀವಿ ಹೊರಗ. ನಾವು ವಿವೇಕಿಗಳು. ಬಹಳ ಚಪ್ಪಾನ್ನ ಭೋಜನ, 56 ವಿಧ ವಿಧದ ನಿಮಗೆ ಭೋಜ್ಯಗಳನ್ನು ನಿಮ್ಮ ಮುಂದೆ ಇಟ್ಟು ಎಷ್ಟು ಬೇಕಾದಷ್ಟು ಸ್ವೀಕಾರ ಮಾಡ್ರಿ, ತಿನ್ರಿ, ಬಹಳ ರುಚಿ ರುಚಿಯಾದ ಅಡಿಗೆ ಅಂತ ಹೇಳಿ ಕೊಟ್ಟು ಅದರೊಳಗೆ ವಿಷ ಅದ ಅಂತ ಹೇಳಿದ್ರೆ ಯಾರು ತಿಂತೀವೇನು? ಮಾಡಿದ್ದು ಅದ್ಭುತ ರುಚಿ ರುಚಿಯಾದ ಅಡಿಗೆ, ಆದ್ರೆ ಅದ್ರಾಗ ವಿಷ ಹಾಕಿವಂತಂದ್ರ ನಾವು ಯಾರು ತಿನ್ನೋದಿಲ್ಲ. ಮತ್ತೆ ಗುಳಿಗೆಗಳಿರ್ತಾವು, ಮೆಡಿಸಿನ್ ಇರ್ತಾವು, ಡೇಟ್ ಬರ್ ಆಗ್ಯದ ಫ್ರೀ ಕೊಡ್ತೀವಿ ತಗೋರಂದ್ರೆ ನಾವು ತಗೊಳಂಗಿಲ್ಲ. ಇಷ್ಟು ವಿವೇಕ ಅದ. ಆದ್ರ ಇವತ್ತು ಪಾಪ ಕರ್ಮಗಳು, ಕ್ರಿಯೆಗಳು, ಇನ್ನೊಬ್ಬರಿಗೆ ನೋವು ಮಾಡುವಂತಹದ್ದು, ಇವು ನಮ್ಮನ್ನ ದುಃಖಕ್ಕೆ ಈಡು ಮಾಡ್ತಾವಂತ ಹೇಳಿ ನಮಗ ವಿಚಾರ ಇಲ್ಲ.